ಕಾಡುಗಳು, ಧುಮುಕುವ ಜಲಪಾತಗಳು, ಸಹ್ಯಾದ್ರಿ ಬೆಟ್ಟಗಳಲ್ಲಿ ಬೆಳೆದಂತಹ ಶ್ರೀಗಂಧದ ಮರಗಳಿಂದ ನಮ್ಮ ನಾಡು ಗಂಧದ ಬೀಡಾಗಿದೆ. ಇಲ್ಲಿಯ ಪ್ರಾಕೃತಿಕ ಸೌಂದರ್ಯ ಪ್ರವಾಸಿಗರನ್ನು ಸೆಳೆದು ನಾಡಿನ ಸಂಪತ್ತನ್ನು ಹೆಚ್ಚಿಸಿದೆ. ನಮ್ಮ ನಾಡಿನ ಸಂಸ್ಕೃತಿಯನ್ನು ಉಳಿಸಿಕೊಳ್ಳಲು ಶೃಂಗೇರಿ, ಗೊಮ್ಮಟೇಶ್ವರ, ಹಳೆಬೀಡು, ಬಾದಾಮಿ, ಪಟ್ಟದಕಲ್ಲಿನಂತಹ ವಾಸ್ತುಶಿಲ್ಪಕಲೆಯನ್ನು ಸಾರಿದಂತಹ ಗಂಗರು, ಚೋಳರು, ಹೊಯ್ಸಳರು, ರಾಷ್ಟ್ರಕೂಟರು, ಬಾದಾಮಿ ಚಾಲುಕ್ಯರು, ವಿಜಯನಗರದಂತಹ ಸಾಮ್ರಾಜ್ಯಗಳು ಕಲೆ, ಸಾಹಿತ್ಯ, ನೃತ್ಯ, ವಾಸ್ತುಶಿಲ್ಪಕಲೆಯನ್ನು ಪರಿಚಯಿಸಿದಂಥ ಧೀಮಂತ ನಾಡು ನಮ್ಮದು. ಒಂದ್ ಕಡೆ ಎಲ್ಲೋ ಕವಿ ಪಂಪ ಅವ್ರು ಹೇಳ್ತಾರ, ಏನಪ್ಪಾ ಅಂದ್ರ ಆರಂಕುಶ ವಿಟ್ಟಡಂ ನೆನೆಯುವುದೆನ್ನ ಮನಂ ಬನವಾಸಿ ದೇಶವಂ ಹೇಳಿರುವುದಲ್ಲವೇ ಅಂತ ಹೇಳ್ತಾರ. ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡದಂತಹ ಸಾಹಿತ್ಯ ಪ್ರಕಾರಗಳು ಅಕ್ಕ ಮಹಾದೇವಿ, ಬಸವಣ್ಣ, ಅಲ್ಲಮಪ್ರಭು, ಜೇಡರ ದಾಸಿಮಯ್ಯರಂಥ ದಾಸರು, ಕನಕದಾಸರು, ಪುರಂದರದಾಸರಂಥ ದಾಸರು ಪ್ರಪಂಚದೆಲ್ಲೆಡೆ ಕನ್ನಡದ ಕಂಪನ್ನು ಪಸರಿಸಿದ್ದಾರೆ. ಭಾರತ ರತ್ನ ಪ್ರಶಸ್ತಿ ಪಡೆದ ಸರ್ ಎಂ ವಿಶ್ವೇಶ್ವರಯ್ಯನವರು ಮತ್ತು CNR ರಾವ್ರವರು ಕೂಡ ನಮ್ಮ ಕರ್ನಾಟಕದವರೇ. ಈವರೆಗೆ ಕನ್ನಡಕ್ಕೆ ಒಟ್ಟು 8 ಜ್ಞಾನಪೀಠ ಪ್ರಶಸ್ತಿಗಳು ದೊರೆತಿರುವುದೇನು ಸಾಮಾನ್ಯವೇ? ಶಿಕ್ಷಣ ಕ್ಷೇತ್ರಗಳಲ್ಲಿಯೂ ಅಪಾರ ಕೊಡುಗೆ ನೀಡಿದ್ದು ಕೃಷಿ ಶಿಕ್ಷಣ, ಧಾರ್ಮಿಕ ಶಿಕ್ಷಣ ಮತ್ತು ಸುಸಜ್ಜಿತ ಆಸ್ಪತ್ರೆಗಳನ್ನು ಒಳಗೊಂಡಿದೆ. ಸ್ವಾತಂತ್ರ್ಯ ಹೋರಾಟದಲ್ಲಿಯೂ ನಮ್ಮ ನಾಡಿನ ಅನೇಕರಿದ್ದು ಕಿತ್ತೂರಾಣಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಒನಕೆ ಓಬವ್ವನಂತಹ ವೀರ ವನಿತೆಯರು ಹೋರಾಟ.
ಇಲ್ಲಿ ಎಷ್ಟೇ ಜಾತಿ, ಮತ, ಪಂಥ, ಧರ್ಮ, ಭಾಷೆಗಳಿದ್ದರೂ ಕೂಡ ನಾವೆಲ್ಲರೂ ಒಂದು ಎನ್ನುವ ಏಕತೆ ನನ್ನ ಕನಸಿನ ಭಾರತದಲ್ಲಿದೆ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವು ಮನೆಯು ಕಟ್ಟುವಾಗ, ನಾವು ಮಂದಿರ ಕಟ್ಟುವಾಗ, ನಾವು ಚರ್ಚ್ ಕಟ್ಟುವಾಗ, ನಾವು ಮಸೀದಿ ಕಟ್ಟುವಾಗ ಭೂಮಿ ಜಾತಿ ಕೇಳಿತೆ. ನಾವು ಶ್ವಾಸ ಎಳೆಯುವಾಗ ಗಾಳಿ ಕುಲವು ಕೇಳಿತೆ. ನಮ್ಮಲ್ಲಿ ಈ ಇಲ್ಲಿ ಎಷ್ಟೇ ಜಾತಿ, ಮತ, ಪಂಥ, ಧರ್ಮ, ಭಾಷೆಗಳಿದ್ದರೂ ಕೂಡ ನಾವೆಲ್ಲರೂ ಒಂದು ಎನ್ನುವ ಏಕತೆ ನನ್ನ ಕನಸಿನ ಭಾರತದಲ್ಲಿದೆ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವು ಮನೆಯು ಕಟ್ಟುವಾಗ, ನಾವು ಮಂದಿರ ಕಟ್ಟುವಾಗ, ನಾವು ಚರ್ಚ್ ಕಟ್ಟುವಾಗ, ನಾವು ಮಸೀದಿ ಕಟ್ಟುವಾಗ ಭೂಮಿ ಜಾತಿ ಕೇಳಿತೆ. ನಾವು ಶ್ವಾಸ ಎಳೆಯುವಾಗ ಗಾಳಿ ಕುಲವು ಕೇಳಿತೆ. ನಮ್ಮಲ್ಲಿ ಇಲ್ಲಿ ಎಷ್ಟೇ ಜಾತಿ, ಮತ, ಪಂಥ, ಧರ್ಮ, ಭಾಷೆಗಳಿದ್ದರೂ ಕೂಡ ನಾವೆಲ್ಲರೂ ಒಂದು ಎನ್ನುವ ಏಕತೆ ನನ್ನ ಕನಸಿನ ಭಾರತದಲ್ಲಿದೆ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವು ಮನೆಯು ಕಟ್ಟುವಾಗ, ನಾವು ಮಂದಿರ ಕಟ್ಟುವಾಗ, ನಾವು ಚರ್ಚ್ ಕಟ್ಟುವಾಗ, ನಾವು ಮಸೀದಿ ಕಟ್ಟುವಾಗ ಭೂಮಿ ಜಾತಿ ಕೇಳಿತೆ. ನಾವು ಶ್ವಾಸ ಎಳೆಯುವಾಗ ಗಾಳಿ ಕುಲವು ಕೇಳಿತೆ. ನಮ್ಮಲ್ಲಿ ಇಲ್ಲಿ ಎಷ್ಟೇ ಜಾತಿ, ಮತ, ಪಂಥ, ಧರ್ಮ, ಭಾಷೆಗಳಿದ್ದರೂ ಕೂಡ ನಾವೆಲ್ಲರೂ ಒಂದು ಎನ್ನುವ ಏಕತೆ ನನ್ನ ಕನಸಿನ ಭಾರತದಲ್ಲಿದೆ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವು ಮನೆಯು ಕಟ್ಟುವಾಗ, ನಾವು ಮಂದಿರ ಕಟ್ಟುವಾಗ, ನಾವು ಚರ್ಚ್ ಕಟ್ಟುವಾಗ, ನಾವು ಮಸೀದಿ ಕಟ್ಟುವಾಗ ಭೂಮಿ ಜಾತಿ ಕೇಳಿತೆ. ನಾವು ಶ್ವಾಸ ಎಳೆಯುವಾಗ ಗಾಳಿ ಕುಲವು ಕೇಳಿತೆ. ನಮ್ಮಲ್ಲಿ
ಮಧ್ಯಾಹ್ನದ ಶುಭಾಶಯಗಳನ್ನು ತಿಳಿಸುತ್ತಾ ನಾನು ದೀವಾನ್. ನಾನು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ವಿಷಯ ಸತ್ಯಮೇವ ಜಯತೆ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ ನೀಡಿ ನೀಡಿ ಕೆಟ್ಟರು, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ ನೀಡಿ ನೀಡಿ ಕೆಟ್ಟರು, ನಿಜವಲ್ಲದೆ ಮಾಡುವ ನೀಡುವ ನಿಜಗುಣವುಳ್ಳದೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ ಎಂಬ ವಚನವನ್ನು ತಿಳಿಸುತ್ತಾ ಸತ್ಯಮೇವ ಜಯತೆ. ಸತ್ಯ ಒಂದೇ ಸದಾ ಗೆಲ್ಲುತ್ತದೆ. ಸತ್ಯವನ್ನು ಅರಿತವನು ಜಗತ್ತಿನಲ್ಲಿ ಒಬ್ಬ ಶ್ರೇಷ್ಠ ವ್ಯಕ್ತಿ ಎನಿಸಿಕೊಳ್ಳುತ್ತಾನೆ. ಪ್ರಾಚೀನ ಭಾರತದ ಗ್ರಂಥವಾದ ಮಂಡೂಕ ಉಪನಿಷತ್ತಿನಲ್ಲಿ ಬರುವ ಒಂದು ಮಂತ್ರವೇ ಸತ್ಯಮೇವ ಜಯತೆ. ಭಾರತ.